Brand Bangalore. Brand Bangalore. Brand Bangalore. Brand Bangalore.
Silicon city ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಜೊತೆಗೆ ಫ್ರೀಯಾಗಿ ರಸ್ತೆ ಗುಂಡಿನೂ ಇದೆ. ಯಮನಂತೆ ಸಾವಿಗೆ ಕಾದಿರುವ ರಸ್ತೆ ಗುಂಡಿಗಳ ದರ್ಶನ ಮಾಡ್ತೀವಿ, ಈ ವರದಿ ನೋಡಿ.
ಈಗ ಮೇಡಮ್ ಮೊನ್ನೆ ಒಬ್ರು ಬಿದ್ರು, ಪಾಪ ನಡನೆ ಮಾಡ್ಕೊಂಡ್ರು ಮೇಡಮ್.
ಸ್ವಲ್ಪ ಏನು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಟೈರ್ ಬರಸ್ಟ್ ಆಗತ್ತೆ.
ಡೆಲಿವರಿ ಆದ ಹೆಣ್ಮಗಳನ್ನ ಏನು ಆಸ್ಪತ್ರೆ ಕರ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ.
ಮೂರು ತಿಂಗಳ ಗಾಡಿ ನೋಡಿದ್ರೆ ವರ್ಷದ ಗಾಡಿ ಥರ ಎಲ್ಲ ಉದುರೋಗಿದೆ.
ಟಾರ್ಗಳು ಅವೆಲ್ಲ ಹಾಕ್ತಾ ಇದ್ದು, ಈಗ ಪ್ರಯೋಜನ ಇಲ್ಲ ಮೇಡಮ್.
ಅಯ್ಯೋ, ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಗುಂಡಿಗಳಾಗಿದೆ, ಅದನ್ನು ಲೆಕ್ಕ ಹಾಕ್ತಾ ಇದ್ದೀನಿ.
ನೀವು ನೋಡ್ತಾ ಇರೋದು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆ. ಈಗ ಇದು ರಸ್ತೆಯಾಗಿಲ್ಲ, ಬದಲಾಗಿ ಗುಂಡಿ ರಸ್ತೆಯಾಗಿದೆ. ಇಲ್ಲಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ಅಂತರದಲ್ಲಿ ಏರ್ಪೋರ್ಟ್ ಇದೆ. ಹೈಟೆಕ್ ಆಗಿರ್ಬೇಕಾಗಿದ್ದ ಈ ರಸ್ತೆ ಈಗ ಕಿತ್ತೋಗಿರೋ ರಸ್ತೆಯಾಗಿದೆ. ಇದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. Bagalur circle ನಲ್ಲಿ ನೂರು ಮೀಟರ್ ಅಂತರದ ರಸ್ತೆಯಲ್ಲಿ ಬರೋಬ್ಬರಿ ಅರವತ್ತೆರಡು ಗುಂಡಿಗಳಿದೆ. ಇದು ರಸ್ತೆನ ಅಥವಾ ಗುಂಡಿಗಳ ಅಂತ ಅನುಮಾನ ಕೂಡ ಕಾಡ್ತಿದೆ. ಕಾರಣ, ಈ ರಸ್ತೆಗಳಲ್ಲಿ ಆರು ಅಡಿ ಎಂಟು ಅಡಿ ಅಗಲದ ಗುಂಡಿಗಳಿದ್ದು ಜನ ಓಡಾಡೋಕ್ಕೂ ಈಗ ಭಯ ಪಡ್ತಿದ್ದಾರೆ.
Kirti Patil from Samaya News. Sir, what sparked the creative vision of yours to collaborate with Sudeep sir to the max?
ಇದಕ್ಕೆಲ್ಲ ನೀರಾವರಿ ಬಂದು ನಮ್ಮ ಪಂಚಾಯತಿಯವರು ಮೇಡಮ್ ಕಳಪೆ ಕಾಮಗಾರಿ ಮಾಡಿಸಿದ್ರು, ಕೇಬಲ್ ಹಾಕಿದ್ರು, ಒಂದು ದಿವಸ ಬಂದು ಕ್ಲೀನಾಗಿ ಕೆಲಸ ಮಾಡಿಲ್ಲ ಅವರು.
ಈ ಸ್ಕ್ರಿಪ್ಟ್ வந்து ஃபர்ஸ்ட் ரைட் பண்ணோன்னே my thought Kichcha Sudeep sir best actor.
ನಮ್ಮ ಮೆಂಬರ್ಗಳು, ನಮ್ಮ ಅಧ್ಯಕ್ಷರು ಕರೆಕ್ಟಾಗಿದ್ರೆ ಇವತ್ತು ಕಳಪೆ ಕಾಮಗಾರಿ ಆಗ್ತಾಯಿತ್ತಾ? ಆಗ್ತಾಯಿತ್ತಾ? ನಾಲ್ಕು ಸರಿ Krishna Byregowda M L A Byatarayanapura ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ನಮ್ಮ ಬಾಗ್ಲೂರಿಗೆ? ಏನು ಮಾಡಿದ್ದಾರೆ ನೀವು ಹೇಳಿ? ಏನನ ಮಾಡಿದ್ದಾರಾ? ಒಂದು ದಿವಸ ಬರಲ್ಲ, ಅಲ್ಲಿಂದ ಬರ್ತಾರೆ ಹೋಗ್ತಾರೆ. ಓಟು ವೋಟಿಂಗ್ ದಿವಸ ಬರ್ತಾರೆ, ಎರಡು ದಿವಸ ಮುಂಚೆ ಬರ್ತಾರೆ, ಓಟ್ ಕೇಳ್ತಾರೆ, ಹಾಕೊಂಡು ಹೋಗ್ತಾರೆ. ಇಂಥದ್ದು ಒಂದೇ ಒಂದು ಕೆಲಸ ಬಾಗ್ಲೂರ್ಗೆ ಮಾಡಿದ್ದೀನಿ ಅಂತ ಹೇಳಿ ಕೃಷ್ಣ ಬೈರೇಗೌಡರು. ನಮ್ಮ ಮನೆ ಕಟ್ತಾ ಇದ್ರಿ ಕಂದಾಯ, ನಮ್ಮ ರೋಡ್ ಕಟ್ತಾ ಇದ್ರಿ ಕಂದಾಯ, ಮನೆಗೆ ಅದರಲ್ಲಿ ಎರಡೆರಡು ಕಂದಾಯ. ಇವಾಗ ಖಾಲಿ ಜಾಗಕ್ಕೆ ಒಂದು ಕಂದಾಯ, ಮನೆಗೆ ಒಂದು ಕಂದಾಯ ಕಟ್ತಾ ಇದೀವಾ? ನಮ್ಗೆ ಯಾಕೆ ರೋಡ್ ಕರೆಕ್ಟಾಗಿಲ್ಲ? ಏನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ನಮಗೆ?
ಇನ್ನು ಈ ರಸ್ತೆಯಲ್ಲಿ ಅಪಘಾತಕ್ಕೆ ಒಳಗಾದವರು ಮಿಲಿಟರಿ ಸಿಬ್ಬಂದಿಯೂ ಇದ್ದಾರೆ. ಆದ್ರೆ ಇವರು ಸರ್ಕಾರದ ಅಂಗವಾಗಿದ್ರು ಸರ್ಕಾರದ ಕೆಲಸ ನೋಡಿ ಆಕ್ರೋಶ ಹೊರಹಾಕ್ತಿದ್ದಾರೆ.
ಆ್ಯಕ್ಚುಲಿ ನನ್ನ ಕಾರ್ ಹಿಂಗೆ ಇಂದ ಹಿಂಗೆ ಬರ್ತಾಯಿದ್ದೆ, ಹಳ್ಳ ಫುಲ್ಲು ಹಳ್ಳ ಇದೆ ಇಲ್ಲಿ, ಪ್ರಾಪರ್ ರೋಡ್ ಇಲ್ಲ. ಕಾಲ ಕಾರ್ ಬಂದು ಆ ಹಂಪಿಂದ ಕೆಳಗಡೆ ಬಿದ್ದು ಆ ಹೋಲ್ಸ್ ಒಳಗಡೆ ಹೋಗಿ ನಂದು ಲೋವರ್ ಆರ್ಮ್ ಕಟ್ಟಾಗಿ ಆ್ಯಕ್ಸೆಲ್ ಕಟ್ಟಾಗಿ ಎತ್ಕೊಂಡೋಗಿ ಆ ಡಿವೈಡರ್ಗೆ ಹೊಡೆದಿದ್ದೀನಿ ನಾನು. ಹೆಲ್ತ್ ಇಶ್ಯೂಸ್ ನನಗೆ ಇಂಜುರಿ ಆಗಿದೆ ಮೇಡಮ್. ಬೈಕ್ನಲ್ಲೂ ರೀಸೆಂಟಾಗಿ ಸ್ಕಿಡ್ಡಾಗಿ ಬಿದ್ದು ಇಲ್ಲ ಕಾಲ್ಗೆಲ್ಲ ಏಟ್ ಬಿದ್ದಿದೆ ಮೇಡಮ್. ಎಕ್ಸ್ಪೆನ್ಸಿವ್ ನನ್ನ ಕಾರ್ ಬಂದು ಇವಾಗ ಶೋರೂಮ್ನಲ್ಲಿ ಬಿಟ್ಟಿದ್ದೀನಿ, nearly one lakh one and half lakh rupees.
ರಸ್ತೆ ಗುಂಡಿಗಳ ಸಮಸ್ಯೆಯನ್ನ ಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳಾದ ಕೃಷ್ಣ ಬೈರೇಗೌಡ ಅವರ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ಲ. ಈಗ ಜನರೇ ರಸ್ತೆಗಳ ಅಳತೆಯನ್ನ ನೋಡ್ತಿದ್ದಾರೆ.
Brand Bangalore. Brand Bangalore.
Silicon city Bengaluru ಅಲ್ಲ ಅಲ್ಲ, ಇದು ಗುಂಡಿ ಸಿಟಿ. ಬ್ರ್ಯಾಂಡ್ ಬೆಂಗಳೂರು ಕನಸು ಕಾಣ್ತಿರೋರ್ಗೆ ಗುಂಡಿ ಸಿಟಿಯ ಅಸಲಿಯತ್ತನ್ನ ತೋರಿಸ್ತೀನಿ ಇವತ್ತಿನ ರಿಯಾಲಿಟಿ ಚೆಕ್ನಲ್ಲಿ. ಸದ್ಯ ನಾವು ಬೆಂಗಳೂರಿನ ಪ್ರತಿಷ್ಠಿತ ರಸ್ತೆ, ಅದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಸಂಪರ್ಕ ನೀಡುವಂತಹ ಬಾಗ್ಲೂರು ರಸ್ತೆಯಲ್ಲಿದ್ದೀವಿ. ಹಾಗಾದ್ರೆ ಈ ಮುಖ್ಯ ರಸ್ತೆಯನ್ನ ನೀವು ನೋಡೋದಾದ್ರೆ ಇಲ್ಲಿ ವಿಭಿನ್ನವಾದಂತಹ ಚಿತ್ರಣ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೂರು ಮೀಟರ್ ತಲುಪುವ ಒಳಗಾಗಿ, ನೂರು ಮೀಟರ್ ದಾಟುವ ಹೊರಗಾಗಿ ಬರೋಬ್ಬರಿ ಅರವತ್ತೆರಡು ಗುಂಡಿಗಳಿವೆ. ಅದನ್ನ ಇಲ್ಲಿ ಲೆಕ್ಕಾಚಾರ ಸಹ ಮಾಡಲಾಗಿದೆ. ಆ ಅರವತ್ತೆರಡು ಗುಂಡಿಗಳನ್ನ ನಾವು ಲೆಕ್ಕ ಹಾಕಿಲ್ಲ, ಇಲ್ಲಿ ಜನರು ಎಷ್ಟೇ ಸಹ ಕಂಪ್ಲೇಂಟ್ ಕೊಟ್ಟರು ಸರಿ ಹೋಗ್ತಿಲ್ಲ ಅಂತ ಹೇಳಿ ಅವರೇ ಲೆಕ್ಕ ಹಾಕ್ತಿದ್ದಾರೆ. ವಿಚಿತ್ರವಾಗಿ ಇಲ್ಲಿ ಕೌಂಟಿಂಗ್ ನಡೀತಿದೆ. ಅವ್ರನ್ನೇ ಖುದ್ದು ಮಾತನಾಡಿಸುವಂತಹ ಪ್ರಯತ್ನ ಬೇಕಾದ್ರೂ ಮಾಡಬಹುದು. ಸೊ ಬಾ ಇಲ್ಲೊಬ್ರು ಲೆಕ್ಕ ಹಾಕ್ತಿದ್ದಾರೆ, ಅವ್ರನ್ನ ಕೇಳುವಂತಹ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಸರ್ ಏನ್ ಮಾಡ್ತಿದ್ದೀರಿ?
ಅಯ್ಯೋ, ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಗುಂಡಿಗಳಾಗಿದೆ, ಅದನ್ನ ಲೆಕ್ಕ ಹಾಕ್ತಾ ಇದ್ದೀನಿ.
ಗುಂಡಿ ಈ ತರ ಲೆಕ್ಕ ಹಾಕ್ತಾರಾ?
ಏನ್ ಮಾಡೋಣ ಮೇಡಮ್, ನಮ್ಮ ಪಂಚಾಯತಿಯವರು ತಲೆ ಕೆಡ್ಸ್ಕೊಂತ ಇಲ್ಲ, ನಮ್ಮ ಕೃಷ್ಣ ಬೇರೆ ಅದು ಇವರು ತಲೆ ಕಂದಾಯ ಸಚಿವರು ತಲೆ ಕೆಡ್ಸ್ಕೊಂತ ಇಲ್ಲ. ಇನ್ನು ಊರಿಗೆ ಒಳ್ಳೇದಾಗ್ಬೇಕಂದ್ರೆ ನಾವೇ ಮಾಡ್ಬೇಕಲ್ಲ ಮೇಡಮ್.
ಎಷ್ಟಿದೆ ಗುಂಡಿಗಳು ಮೆಷರ್ ಮಾಡಿ ಒಂದ್ಸಲಿ.
ಅರವತ್ತೆರಡು ಇದೆ ಮೇಡಮ್. ನೋಡಿ, ಒಂದ್ ನಿಮಿಷ ನೋಡಿ ಎಷ್ಟಿದೆ, ಎಂಟು ಇಂಚ್ ಗುಂಡಿ. ಹಿಂಗ್ ಹಿಂಗ್ ನೋಡಿ ಎಷ್ಟಿದೆ, ಐದು ಅಡಿ ಇದೆ.
ಎಂಟು ಇಂಚು.
ಯಾರನ್ನ ಬಿದ್ದಿಲ್ಲ ಏನಾನ ಆದ್ರೆ ಮಸಣ ಕಿತ್ಕೊಂಡು ಹೋಗೋದೇ ಬೇಡ, ಇಲ್ಲೇ ಹಾಕಿ ಮುಚ್ಚಿಬಿಡ್ಬೋದು ಅಂತ ಗುಂಡಿ. ಪ್ರೆಸೆಂಟ್ ನೋಡಿ, ನೀನು ಆಕ್ಸಿಡೆಂಟ್ ಆಯ್ತು, ಹಳ್ಳ ತಪ್ಸಕ್ ಹೋಗಿ ಯಾರು ನೋಡ್ತಾರೆ? ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂದಿಲ್ಲ ಮೇಡಮ್. ಪಂಚಾಯತಿಯವರು ಪ್ರತಿಯೊಂದು ಅರ್ಜಿ ಕೊಟ್ಟಿದ್ದೀವಿ ಮೇಡಮ್, ಪ್ರತಿಯೊಂದಕ್ಕೂ ಅರ್ಜಿ ಕೊಟ್ಟಿದ್ದೀರಿ.
ಕಂಪ್ಲೇಂಟ್ ಕೊಟ್ಟಿಲ್ವಾ ಸರ್ ನೀವು?
ಬರೀ ನೀವು ಇಲ್ಲಿಂದ ಬಾಗ್ಲೂರು ಗಂಟ ಲೆಕ್ಕ ಕೊಂಡೋಗಿ ಅರವತ್ತೆರಡರಿಂದ ಅರವತ್ತೈದು ಗುಂಡಿ ಇದೆ. ಎಲ್ಲಿ ಮುಚ್ತಾ ಇದ್ದಾರೆ? ಇದು ಗುಂಡಿ ಆಗೋಕ್ಕೆ ಕಾರಣ ಕಳಪೆ ಕಾಮಗಾರಿ. ಏನಕ್ಕೆ ಕೊಡ್ಬೇಕು ಈ ಥರ? ಕೇಬಲ್ ಹಾಕಿದ್ದಾರೆ ಈ ಕಡೆ ಆ ಕಡೆ ಎರಡು ಕಡೆ ಕೇಬಲ್ ಹಾಕಿದ್ದಾರೆ.
ಏನ್ ಸರ್, ಒಂದು ಗುಂಡಿ ಅದ್ರ ಪಕ್ಕ ಬಂದ್ರೆ ಇನ್ನೊಂದು ಗುಂಡಿ ಇದೆ. ಈ ಗುಂಡಿ ಎಷ್ಟಗಲ ಎಷ್ಟು ಉದ್ದ ಇದೆ ಸರ್?
ಅಯ್ಯೋ ಮೇಡಮ್, ನೀವು ನಾವು ಸುಮ್ಮನೆ ಹೇಳಿದ್ರೆ ತಮಾಷೆ ಅನ್ಕೊಂತೀರಾ?
ಹ್ಮ್
ಬರೀ ನೋಡ್ಕೊಳ್ಳಿ, ನೀವು ಟೇಪ್ ಹಿಡ್ಕೊಂಡು ಬಂದು ಏನು ಕಲ್ಟೆ ಆಗ್ತಿದ್ದೀರಿ ಅಂದ್ರೆ ಇವತ್ತು ಇದರಿಂದ ಸ್ವಲ್ಪ ಒಳ್ಳೇದಾಗ್ಲಿ. ನೋಡಿ, ಎಂಟಡಿ ಎಂಟಡಿ ಇದೆ.
ಹಾ
ಹಿಂಗ್ ನೋಡ್ಕೊಳ್ಳಿ, ಹಿಂಗ್ ನೋಡ್ಕೊಳ್ಳಿ ಎಷ್ಟಿದೆ, ಐದಡಿ. ಈ ಹಳ್ಳದಲ್ಲಿ ಯಾರನ್ನ ಬಿದ್ರೆ ಯಾರನ್ನ ಏನಾನ ಏನಾನ ಆಗ್ದಿರ ಇರುತ್ತಾ? ಹಳ್ಳದಲ್ಲಿ ಬಿದ್ರೆ, ಆ ಹಳ್ಳದಲ್ಲಿ ಬಿದ್ರೆ ಏನಾನ ಆಗ್ದಿರ ಇರುತ್ತೆ? ನೀವ್ ಹೇಳಿ ಮೇಡಮ್.
ಯಾವ ರೀತಿ ಪರಿಸ್ಥಿತಿ?
ಯಾವ್ದು ಮೇಡಮ್ ಬ್ರ್ಯಾಂಡ್ ಬೆಂಗಳೂರು ಇದು ನಮ್ದು ಸಿಕ್ಕಾಪಟ್ಟೆ ಬ್ರ್ಯಾಂಡ್ ಬೆಂಗಳೂರು ಬೆಂಗಳೂರು.
ಹ್ಮ್
ನೀವು ಏರ್ಪೋರ್ಟ್ ರೋಡ್ ಬೇರೆ, ಒಂದು ಸೆಕೆಂಡು ಇಲ್ಲ ನೋಡಿ ಗಾಡಿಗಳು ಹೆಂಗ್ ಬರ್ತಾ ಇದೆ. ಇಂಥ ರೋಡ್ಗೆ ಯಾವ ಥರ ಮಾಡ್ಬೇಕು ನೀವು ಕಾಮಗಾರಿ?
ಸರ್, ಏನ್ ಆಕ್ಸಿಡೆಂಟ್ಸ್ ಗಳೆಲ್ಲ ಹೆಂಗಿದೆ
ಮೇಡಮ್ ನೋಡಿ, ನಿನ್ನೆ ಪ್ರೆಸೆಂಟು ಇನ್ನ ಗ್ಲಾಸ್ ಎಲ್ಲ ಅಲ್ಲೇ ಬಿದ್ದಿದೆ. ಪ್ರೆಸೆಂಟು ಹಳ್ಳ ತಪ್ಸಕ್ ಹೋಗಿದ್ದಾನೆ, ಕಂಬ ಕೊಡ್ತಿದ್ದಾನೆ.
ಸರ್? ಏನ್ ಹಿಂಗ್ ಹೇಳ್ತೀರಾ? ಆಮ್ ಆದ್ಮಿ ಪಾರ್ಟಿ ಅವ್ರು ಹೇಳ್ತಿದಾರೆ ಮೂರ್ ವರ್ಷದಲ್ಲಿ ಏಳ್ ಸಾವಿರದ ಮುನ್ನೂರು ಕೋಟಿ ಖರ್ಚಾಗಿದೆ ಅಂತ ಗುಂಡಿ ಮುಚ್ಚಕ್ಕೆ ದುಡ್ಡು ಬೆಂಗಳೂರಿಗೆ.
ಎಲ್ಲಿ? ಬೆಂಗಳೂರಿಗೆ. ಆಮ್ ಆದ್ಮಿ ಪಕ್ಷದವ್ರು ಯಾರನ್ನ ಒಬ್ಬರು ಬಂದಿದ್ದಾರ ನಮ್ಮ ಬಾಗ್ಲೂರಿಗೆ? ಬಂದಿದ್ದಾರ
ಅವರು ಖರ್ಚು ಮಾಡಿದ್ದಾರೆ, ಬಿಬಿಎಂಪಿ ಖರ್ಚು ಮಾಡಿದೆ ಅಂತ ಹೇಳ್ತಾರೆ.
madam? B B M P ಹೇಳ್ತಾ ಇದ್ರಲ್ಲ, B B M P limits ನಮ್ದು ಇನ್ನೂ ಆಗಿಲ್ಲ, ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಇರೋದು. ಪಂಚಾಯತಿಗೆ ಸುಮಾರು ದುಡ್ಡು ಬರ್ತಾ ಇದೆ. ಏನ್ ಮಾಡ್ತಾ ಇದಾರೆ ಪಂಚಾಯತಿಯವರು? ಏನ್ ಮಾಡ್ತಾ ಇದಾರೆ ಪಂಚಾಯತಿಯವರು?
ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕಿಲೋಮೀಟರ್ ಇದೆ ಸರ್ ಉದ್ದ ಇಡೀ ಬೆಂಗಳೂರು ಮತ್ತೆ ಬೆಂಗಳೂರು ಹೊರವಲಯ ನಗರಾಭಿವೃದ್ಧಿ ಹೆಂಗ್ ಡೆವಲಪ್ಮೆಂಟ್ ಮಾಡಕ್ಕಾಗುತ್ತೆ?
ಯಾಕೆ ಮಾಡೋಕ್ಕಾಗಲ್ಲ ಮೇಡಮ್? ಮತ್ತೆ ಇದು ಏರ್ಪೋರ್ಟ್ ಬ್ಯಾಕ್ ಸೈಡ್ ಅಂತ ಹೆಂಗ್ ಓಪನ್ ಮಾಡಿದ್ರು ಹೇಳಿ ನೀವು? ಏರ್ಪೋರ್ಟ್ ರೋಡ್ ಅಂತ ನಮ್ ಕಣ್ಣ ಮಾಡಿದ್ರು, ಬ್ಯಾಕ್ ಸೈಡ್ ಗೋಲ್ಡ್ ರೋಡ್ ಅಂತ ಓಪನ್ ಮಾಡಿದ್ರು. ಕಳಪೆ ಕಾಮಗಾರಿ ಮಾಡಿ ದುಡ್ಡು ಅವರು ದುಡ್ಡಲ್ಲಿ ಇಸ್ಕೊಂಡು ಅರ್ಧಂಬರ್ಧಂ ಕೆಲಸ ಮಾಡಿ ಹೊರಟೋದ್ರು. ಯಾರು ಬೀಳ್ತಾ ಇರೋದು? ಅವ್ರ ಮನೆಯವ್ರು ಏನಾರು ಬೀಳ್ತಾ ಇದ್ದಾರಾ? ಇವಾಗ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ನಾಲ್ಕು ಸತಿ ಎಮ್ ಎಲ್ ಎ, ಒಂದ್ ಸತಿ ಆದ್ರೂ ಬಂದಿದ್ದಾರ ನಮ್ಮ ಬಾಗ್ಲೂರಿಗೆ ಏನಾರ ಕೆಲಸ ಮಾಡಕ್ಕೆ?
ದುಡ್ಡು ದುಡ್ಡು ಬಿಡುಗಡೆ ಆಗಿದೆ ಅಲ್ಲ ಸರ್ ಅಷ್ಟೊಂದು,
ಎಲ್ಲಿ ಆಗಿದೆ ಮೇಡಮ್? ಪಂಚಾಯತಿಯವ್ರು ಏನಾರ ತೋರಿಸ್ತಾ ಇದ್ದಾರಾ ನಮ್ಗೆ?
ಮತ್ತೇನ್ ಹಿಂಗಿದೆ
ಒಂದು ತಿಂಗ್ಳಿಗೆ ಒಂದು ಮೀಟಿಂಗ್ ಮಾಡಲ್ಲ, ಏನು ಮಾಡಲ್ಲ. ಪಂಚಾಯತಿ ಮೀಟಿಂಗು ಪಂಚಾಯತಿ ಮೀಟಿಂಗ್ ಕರೆ ಮಾಡಿ ಯಾರಿಗೂ ಕರೆಯಲ್ಲ. ಎಲ್ಲಿ ಕರೆದಿದ್ದಾರೆ? ಒಬ್ರಿಗನ ಕರೆದಿ ಇವಾಗ ನಾಲ್ಕು ವಾರ್ಡ್ ಇದೆ, ನಾಲ್ಕು ವಾರ್ಡಲ್ಲಿ ಎಂಟು ನಾಲ್ಕು ನಾಲ್ಕು ಜನ ಇವರಿದ್ದಾರೆ ಮೆಂಬರ್ಗಳು. ಯಾರನ್ನ ಇಂಥದ್ದು ಮಾಡಿದೀನಿ ಅಂತ ಹೇಳಿ.
ಏನ್ ಸರ್, ಒಂದ್ ಗುಂಡಿ, ಎರಡ್ ಗುಂಡಿ, ಮೂರ್ ಗುಂಡಿ ಇಲ್ಲಿದೆ.
ಅರವತ್ತೈದು ಗುಂಡಿ ಮೇಡಮ್, ಅರವತ್ತೈದು ಗುಂಡಿ, ಒಂದಲ್ಲ ಎರಡಲ್ಲ. ಇಲ್ಲಿಂದ ಬರೀ ನೀವು ಸರ್ಕಲ್ ಇಂದ bagalur circle ಐದು ಗಂಟೆ ಲೆಕ್ಕ ಹಾಕೊಂಡೋಗಿ ಅರವತ್ತೈದು ಗುಂಡಿ. ಇಲ್ಲಾಂದ್ರೆ ನೀವೇನು ಹೇಳ್ತೀರ ಅದು ನಾವು ಕೇಳ್ತೀವಿ.
ಸೊ ಅಷ್ಟರ ಮಟ್ಟಿಗೆ ಗುಂಡಿ ಸಮಸ್ಯೆ ಜನರನ್ನ ಕಾಡ್ತಾ ಇದೆ. ಈಗ ಬಿ ಬಿ ಎಂ ಪಿ ಹೊಸ ಪ್ರಪೋಸಲ್ ಮಾಡ್ತಿದೆ, ಅದು ಬೆಂಗಳೂರು ನಗರ ಭಾಗಕ್ಕೆ. ಅಂದ್ರೆ ಏನು ಅಂದ್ರೆ ಒಂದು ಕಿಲೋಮೀಟರ್ಗೆ ಎರಡು ಕೋಟಿ ಖರ್ಚಾಗುತ್ತೆ. ಇಡೀ ಬೆಂಗಳೂರನ್ನ ಡಾಂಬರೀಕರಣ ಮಾಡ್ಬೇಕು ಅಂತ ಈ ಕೋಟಿ ಕೋಟಿ ಗುಂಡಿ ಹೆಸರಲ್ಲಿ ಖರ್ಚಂತೂ ಆಗ್ತಿದೆ. ಆದ್ರೆ ಎಲ್ಲೋಗ್ತಿದೆ ಗೊತ್ತಿಲ್ಲ. ಗುಂಡಿ ಮುಚ್ಚಿಲ್ಲ, ಗುಂಡಿಗೆ ಇಳಿದವರು ನರಕ ದರ್ಶನ ಮಾಡ್ತಾರೆ ಅನ್ನೋದು ಮಾತ್ರ ಗ್ಯಾರಂಟಿ ಆಗಿದೆ. ಬೆಂಗಳೂರು ಕ್ಯಾಮರ್ಸನ್ ಪ್ರಭು ಜೊತೆ ನಂದಿನಿ, ಸಮಯ ಟಿವಿ.
ನಿಮಗೆ ಯೋಗ್ಯತೆ ಇಲ್ಲದಿದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹೇಳಿಬಿಡಿ, ನಾವೇ ಮನೆ ಮನೆಗೆ ನೂರು ರೂಪಾಯಿ ಚಂದ ಎತ್ತಿ ಗುಂಡಿ ಮುಚ್ಚಿಸ್ತೀವಿ.
ಇಲ್ಲಾಂದ್ರೆ ಅವ್ರ ಕೈಗೆ ಆಗಲ್ಲ ಅಂತ ಅಂದ್ರೆ ಹೇಳಿ, ನಮ್ಮ ಸ್ವಂತ ಕಾಸಾಕಿ ಮನೆ ಮನೆಗೂ ನೂರು ನೂರು ರೂಪಾಯಿ ಇಸ್ಕೊಂಬಂದು ನಾವು ಮುಚ್ತೀರಿ ರಸ್ತೆಗಳನ್ನ. ಪಬ್ಲಿಕ್ ಅವ್ರು ಮೇಡಮ್, ಅವರು ಅವ್ರ ದುಡ್ಡೇ ಬೇಡ ನಮಗೆ. ಮನೆ ಮನೆಗೆ ನಾವು ಕಲೆಕ್ಷನ್ ಮಾಡ್ಕೊಂಬಂದು ನಾವು ಮುಚ್ತೀರಿ ರಸ್ತೆಗಳನ್ನ. ನಮ್ಗೆ ನಮ್ಮ ಪಂಚಾಯತಿನೂ ಬೇಡ, ನಮ್ಮ ಅಧ್ಯಕ್ಷರು ಬೇಡ, ಮೆಂಬರ್ಗಳು ಬೇಡ, ಯಾರು ಬೇಡ, ನಾವು ಮುಚ್ತೀರಿ. ಅವ್ರ ಕೈಗೆ ಆಗಲ್ಲ ಅಂತ ಬಂದು ಹೇಳಿ, ನಮ್ಮ ಮುಂದೆ ಬಂದು ಹೇಳ್ಬಿಡ್ಲಿ, ನಾವು ಮುಚ್ತೀರಿ.
ಏರ್ಪೋರ್ಟ್ ರಸ್ತೆ ಗತಿಯೇ ಹೀಗಿದೆ. ಬೇರೆ ವಲಯದ ರಸ್ತೆ ಸ್ಥಿತಿ ಬಗ್ಗೆ ನೀವೇ ಒಮ್ಮೆ ಲೆಕ್ಕ ಹಾಕೊಳ್ಳಿ. Samaya News, Bengaluru.
Brand Bangalore, brand Bangalore, brand Bangalore.
Brand Bangalore. Brand Bangalore.
Silicon city ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಜೊತೆಗೆ ಫ್ರೀಯಾಗಿ ರಸ್ತೆ ಗುಂಡಿನೂ ಇದೆ. ಯಮನಂತೆ ಸಾವಿಗೆ ಕಾದಿರುವ ರಸ್ತೆ ಗುಂಡಿಗಳ ದರ್ಶನ ಮಾಡ್ತೀವಿ, ಈ ವರದಿ ನೋಡಿ.
ಈಗ ಮೇಡಮ್ ಮೊನ್ನೆ ಒಬ್ರು ಬಿದ್ದರು, ಪಾಪ ನಡನೆ ಮಾಡ್ಕೊಂಡ್ರು ಮೇಡಮ್.
ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಯ್ತು ಅಂದರೆ ಟೈರ್ ಬರಸ್ಟ್ ಆಗತ್ತೆ.
ಡೆಲಿವರಿ ಆದ ಹೆಣ್ಮಗಳನ್ನ ಇನ್ನು ಆಸ್ಪತ್ರೆ ಕರ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ.
ಮೂರು ತಿಂಗಳ ಗಾಡಿ ನೋಡಿದ್ರೆ ವರ್ಷದ ಗಾಡಿ ಥರ ಎಲ್ಲ ಉದುರೋಗಿದೆ.
ಟಾರುಗಳು ಅವೆಲ್ಲ ಆಗ್ತಾ ಇದ್ದು, ಈಗ ಪ್ರಯೋಜನ ಇಲ್ಲ ಮೇಡಮ್.
ಅಯ್ಯೋ, ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಗುಂಡಿಗಳಾಗಿದೆ, ಅದನ್ನು ಲೆಕ್ಕ ಹಾಕ್ತಾ ಇದ್ದೀನಿ.
ನೀವು ನೋಡ್ತಾ ಇರೋದು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆ. ಈಗ ಇದು ರಸ್ತೆಯಾಗಿಲ್ಲ, ಬದಲಾಗಿ ಗುಂಡಿ ರಸ್ತೆಯಾಗಿದೆ. ಇಲ್ಲಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ಅಂತರದಲ್ಲಿ ಏರ್ಪೋರ್ಟ್ ಇದೆ. ಹೈಟೆಕ್ ಆಗಿರ್ಬೇಕಾಗಿದ್ದ ಈ ರಸ್ತೆ ಈಗ ಕಿತ್ತೋಗಿರೋ ರಸ್ತೆಯಾಗಿದೆ. ಇದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. bagalur circle ನಲ್ಲಿ ನೂರು ಮೀಟರ್ ಅಂತರದ ರಸ್ತೆಯಲ್ಲಿ ಬರೋಬ್ಬರಿ ಅರವತ್ತೆರಡು ಗುಂಡಿಗಳಿದೆ. ಇದು ರಸ್ತೆನ ಅಥವಾ ಗುಂಡಿಗಳ ಅಂತ ಅನುಮಾನ ಕೂಡ ಕಾಡ್ತಿದೆ. ಕಾರಣ, ಈ ರಸ್ತೆಗಳಲ್ಲಿ ಆರು ಅಡಿ ಎಂಟು ಅಡಿ ಅಗಲದ ಗುಂಡಿಗಳಿದ್ದು ಜನ ಓಡಾಡೋಕ್ಕೂ ಈಗ ಭಯ ಪಡ್ತಿದ್ದಾರೆ.
ಇದಕ್ಕೆಲ್ಲ ನೇರ ಹೊಣೆ ಬಂದು ನಮ್ಮ ಪಂಚಾಯತಿಯವರೇ ಮೇಡಮ್. ಕಳಪೆ ಕಾಮಗಾರಿ ಮಾಡಿಸಿದ್ರು, ಕೇಬಲ್ ಹಾಕಿದ್ರು, ಒಂದು ದಿವಸ ಬಂದು ಕ್ಲೀನಾಗಿ ಕೆಲಸ ಮಾಡಿಲ್ಲ ಅವರು. ನಮ್ಮ ಮೆಂಬರ್ಗಳು, ನಮ್ಮ ಅಧ್ಯಕ್ಷರು ಕರೆಕ್ಟಾಗಿದ್ರೆ ಇವತ್ತು ಕಳಪೆ ಕಾಮಗಾರಿ ಆಗ್ತಾಯಿತ್ತಾ? ಆಗ್ತಾಯಿತ್ತಾ? ನಾಲ್ಕು ಸರಿ Krishna Byregowda M L A Byatarayanapura ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ನಮ್ಮ ಬಾಗ್ಲೂರಿಗೆ? ಏನು ಮಾಡಿದ್ದಾರೆ ನೀವು ಹೇಳಿ? ಏನನ ಮಾಡಿದ್ದಾರಾ? ಒಂದು ದಿವಸ ಬರಲ್ಲ, ಅಲ್ಲಿಂದ ಬರ್ತಾರೆ ಹೋಗ್ತಾರೆ. ಓಟು ವೋಟಿಂಗ್ ದಿವಸ ಬರ್ತಾರೆ, ಎರಡು ದಿವಸ ಮುಂಚೆ ಬರ್ತಾರೆ, ಓಟ್ ಕೇಳ್ತಾರೆ, ಹಾಕೊಂಡು ಹೋಗ್ತಾರೆ. ಇಂಥದ್ದು ಒಂದೇ ಒಂದು ಕೆಲಸ ಬಾಗ್ಲೂರ್ಗೆ ಮಾಡಿದ್ದೀನಿ ಅಂತ ಹೇಳಿ ಕೃಷ್ಣ ಬೈರೇಗೌಡರು. ನಮ್ಮ ಮನೆ ಕಟ್ತಾ ಇದ್ರಿ ಕಂದಾಯ, ನಮ್ಮ ರೋಡ್ ಕಟ್ತಾ ಇದ್ರಿ ಕಂದಾಯ, ಮನೆಗೆ ಅದರಲ್ಲಿ ಎರಡೆರಡು ಕಂದಾಯ. ಇವಾಗ ಖಾಲಿ ಜಾಗಕ್ಕೆ ಒಂದು ಕಂದಾಯ, ಮನೆಗೆ ಒಂದು ಕಂದಾಯ ಕಟ್ತಾ ಇದೀವಾ? ನಮ್ಗೆ ಯಾಕೆ ರೋಡ್ ಕರೆಕ್ಟಾಗಿಲ್ಲ? ಏನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ನಮಗೆ?
ಇನ್ನು ಈ ರಸ್ತೆಯಲ್ಲಿ ಅಪಘಾತಕ್ಕೆ ಒಳಗಾದವರು ಮಿಲಿಟರಿ ಸಿಬ್ಬಂದಿಯೂ ಇದ್ದಾರೆ. ಆದ್ರೆ ಇವರು ಸರ್ಕಾರದ ಅಂಗವಾಗಿದ್ರು ಸರ್ಕಾರದ ಕೆಲಸ ನೋಡಿ ಆಕ್ರೋಶ ಹೊರಹಾಕ್ತಿದ್ದಾರೆ.
ಆ್ಯಕ್ಚುಲಿ ನನ್ನ ಕಾರ್ ಹಿಂಗೆ ಇಂದ ಹಿಂಗೆ ಬರ್ತಾಯಿದ್ದೆ, ಹಳ್ಳ ಫುಲ್ಲು ಹಳ್ಳ ಇದೆ ಇಲ್ಲಿ, ಪ್ರಾಪರ್ ರೋಡ್ ಇಲ್ಲ. ಕಾಲ ಕಾರ್ ಬಂದು ಹಂಪಿಂದ ಕೆಳಗಡೆ ಬಿದ್ದು ಆ ಹೋಲ್ಸ್ ಒಳಗಡೆ ಹೋಗಿ ನಂದು ಲೋವರ್ ಆರ್ಮ್ ಕಟ್ಟಾಗಿ ಆ್ಯಕ್ಸೆಲ್ ಕಟ್ಟಾಗಿ ಎತ್ಕೊಂಡೋಗಿ ಆ ಡಿವೈಡರ್ಗೆ ಹೊಡೆದಿದ್ದೀನಿ ನಾನು. ಹೆಲ್ತ್ ಇಶ್ಯೂಸ್ ನನಗೆ ಇಂಜುರಿ ಆಗಿದೆ ಮೇಡಮ್. ಬೈಕ್ನಲ್ಲೂ ರೀಸೆಂಟಾಗಿ ಸ್ಕಿಡ್ಡಾಗಿ ಬಿದ್ದು ಇಲ್ಲ ಕಾಲ್ಗೆಲ್ಲ ಏಟ್ ಬಿದ್ದಿದೆ ಮೇಡಮ್. ಎಕ್ಸ್ಪೆನ್ಸಿವ್ ನನ್ನ ಕಾರ್ ಬಂದು ಇವಾಗ ಶೋರೂಮ್ನಲ್ಲಿ ಬಿಟ್ಟಿದ್ದೀನಿ, nearly one lakh one and half lakh rupees.
ರಸ್ತೆ ಗುಂಡಿಗಳ ಸಮಸ್ಯೆಯನ್ನ ಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳಾದ ಕೃಷ್ಣ ಬೈರೇಗೌಡ ಅವರ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ಲ. ಈಗ ಜನರೇ ರಸ್ತೆಗಳ ಅಳತೆಯನ್ನ ನೋಡ್ತಿದ್ದಾರೆ.
Brand Bangalore. Brand Bangalore.
Silicon city Bengaluru ಅಲ್ಲ ಅಲ್ಲ, ಇದು ಗುಂಡಿ ಸಿಟಿ. ಬ್ರ್ಯಾಂಡ್ ಬೆಂಗಳೂರು ಕನಸು ಕಾಣ್ತಿರೋರ್ಗೆ ಗುಂಡಿ ಸಿಟಿಯ ಅಸಲಿಯತ್ತನ್ನ ತೋರಿಸ್ತೀನಿ ಇವತ್ತಿನ ರಿಯಾಲಿಟಿ ಚೆಕ್ನಲ್ಲಿ. ಸದ್ಯ ನಾವು ಬೆಂಗಳೂರಿನ ಪ್ರತಿಷ್ಠಿತ ರಸ್ತೆ, ಅದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಸಂಪರ್ಕ ನೀಡುವಂತಹ ಬಾಗಲೂರು ರಸ್ತೆಯಲ್ಲಿದ್ದೀವಿ. ಹಾಗಾದ್ರೆ ಈ ಮುಖ್ಯ ರಸ್ತೆಯನ್ನ ನೀವು ನೋಡೋದಾದ್ರೆ ಇಲ್ಲಿ ವಿಭಿನ್ನವಾದಂತಹ ಚಿತ್ರಣ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೂರು ಮೀಟರ್ ತಲುಪುವ ಒಳಗಾಗಿ, ನೂರು ಮೀಟರ್ ದಾಟುವ ಹೊರಗಾಗಿ ಬರೋಬ್ಬರಿ ಅರವತ್ತೆರಡು ಗುಂಡಿಗಳಿವೆ. ಅದನ್ನ ಇಲ್ಲಿ ಲೆಕ್ಕಾಚಾರ ಸಹ ಮಾಡಲಾಗಿದೆ. ಆ ಅರವತ್ತೆರಡು ಗುಂಡಿಗಳನ್ನ ನಾವು ಲೆಕ್ಕ ಹಾಕಿಲ್ಲ, ಇಲ್ಲಿ ಜನರು ಎಷ್ಟೇ ಸಹ ಕಂಪ್ಲೇಂಟ್ ಕೊಟ್ಟರು ಸರಿ ಹೋಗ್ತಿಲ್ಲ ಅಂತ ಹೇಳಿ ಅವರೇ ಲೆಕ್ಕ ಹಾಕ್ತಿದ್ದಾರೆ. ವಿಚಿತ್ರವಾಗಿ ಇಲ್ಲಿ ಕೌಂಟಿಂಗ್ ನಡೀತಿದೆ. ಅವ್ರನ್ನೇ ಖುದ್ದು ಮಾತನಾಡಿಸುವಂತಹ ಪ್ರಯತ್ನ ಬೇಕಾದ್ರೂ ಮಾಡಬಹುದು. ಸೊ ಬಾ ಇಲ್ಲೊಬ್ರು ಲೆಕ್ಕ ಹಾಕ್ತಿದ್ದಾರೆ, ಅವ್ರನ್ನ ಕೇಳುವಂತಹ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಸರ್ ಏನ್ ಮಾಡ್ತಿದ್ದೀರಿ?
ಅಯ್ಯೋ, ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಗುಂಡಿಗಳಾಗಿದೆ, ಅದನ್ನ ಲೆಕ್ಕ ಹಾಕ್ತಾ ಇದ್ದೀನಿ.
ಗುಂಡಿ ಈ ತರ ಲೆಕ್ಕ ಹಾಕ್ತಾರಾ?
ಏನ್ ಮಾಡೋಣ ಮೇಡಮ್, ನಮ್ಮ ಪಂಚಾಯತಿಯವರು ತಲೆ ಕೆಡ್ಸ್ಕೊಂತ ಇಲ್ಲ, ನಮ್ಮ ಕೃಷ್ಣ ಬೇರೆ ಅದು ಇವರು ತಲೆ ಕಂದಾಯ ಸಚಿವರು ತಲೆ ಕೆಡ್ಸ್ಕೊಂತ ಇಲ್ಲ. ಇನ್ನು ಊರಿಗೆ ಒಳ್ಳೇದಾಗ್ಬೇಕಂದ್ರೆ ನಾವೇ ಮಾಡ್ಬೇಕಲ್ಲ ಮೇಡಮ್.
ಎಷ್ಟಿದೆ ಗುಂಡಿಗಳು ಮೆಷರ್ ಮಾಡಿ ಒಂದ್ಸಲಿ.
ಅರವತ್ತೆರಡು ಇದೆ ಮೇಡಮ್. ನೋಡಿ, ಒಂದ್ ನಿಮಿಷ ನೋಡಿ ಎಷ್ಟಿದೆ. ಎಂಟು ಇಂಚ್ ಗುಂಡಿ. ಹಿಂಗ್ ಹಿಂಗ್ ನೋಡಿ ಎಷ್ಟಿದೆ, ಐದು ಅಡಿ ಇದೆ.
ಎಂಟು ಇಂಚು.
ಯಾರನ್ನ ಬಿದ್ದಿಲ್ಲ ಏನಾನ ಆದ್ರೆ ಮಸಣ ಕಿತ್ಕೊಂಡು ಹೋಗೋದೇ ಬೇಡ, ಇಲ್ಲೇ ಹಾಕಿ ಮುಚ್ಚಿಬಿಡ್ಬೋದು ಅಂತ ಗುಂಡಿ. ಪ್ರೆಸೆಂಟ್ ನೋಡಿ, ನೀನು ಆಕ್ಸಿಡೆಂಟ್ ಆಯ್ತು, ಹಳ್ಳ ತಪ್ಸೋಕ್ ಹೋಗಿ ಯಾರು ನೋಡ್ತಾರೆ? ಯಾರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂದಿಲ್ಲ ಮೇಡಮ್. ಪಂಚಾಯತಿಯವರು ಪ್ರತಿಯೊಂದು ಅರ್ಜಿ ಕೊಟ್ಟಿದ್ದೀವಿ ಮೇಡಮ್, ಪ್ರತಿಯೊಂದಕ್ಕೂ ಅರ್ಜಿ ಕೊಟ್ಟಿದ್ದೀರಿ.
ಕಂಪ್ಲೇಂಟ್ ಕೊಟ್ಟಿಲ್ವಾ ಸರ್ ನೀವು?
ಬರೀ ನೀವು ಇಲ್ಲಿಂದ ಬಾಗ್ಲೂರು ಗಂಟ ಲೆಕ್ಕ ಕೊಣಗಿ ಅರವತ್ತೆರಡರಿಂದ ಅರವತ್ತೈದು ಗುಂಡಿ ಇದೆ. ಎಲ್ಲಿ ಮುಚ್ತಾ ಇದ್ದಾರೆ? ಇದು ಗುಂಡಿ ಆಗೋಕ್ಕೆ ಕಾರಣ ಕಳಪೆ ಕಾಮಗಾರಿ. ಏನಕ್ಕೆ ಕೊಡ್ಬೇಕು ಈ ಥರ? ಕೇಬಲ್ ಹಾಕಿದ್ದಾರೆ ಈ ಕಡೆ ಆ ಕಡೆ ಎರಡು ಕಡೆ ಕೇಬಲ್ ಹಾಕಿದ್ದಾರೆ.
ಏನ್ ಸರ್, ಒಂದು ಗುಂಡಿ ಅದ್ರ ಪಕ್ಕ ಬಂದ್ರೆ ಇನ್ನೊಂದು ಗುಂಡಿ ಇದೆ. ಈ ಗುಂಡಿ ಎಷ್ಟಗಲ ಎಷ್ಟು ಉದ್ದ ಇದೆ ಸರ್?
ಅಯ್ಯೋ ಮೇಡಮ್, ನೀವು ನಾವು ಸುಮ್ಮನೆ ಹೇಳಿದ್ರೆ ತಮಾಷೆ ಅನ್ಕೊಂತೀರಾ?
ಹ್ಮ್
ಬರೀ ನೋಡ್ಕೊಳ್ಳಿ, ನೀವು ಟೇಪ್ ಹಿಡ್ಕೊಂಡು ಬಂದು ಏನು ಕಲ್ಟೆ ಆಗ್ತಾ ಇದೀರಿ ಅಂದ್ರೆ ಇವತ್ತು ಇದರಿಂದ ಸ್ವಲ್ಪ ಒಳ್ಳೇದಾಗ್ಲಿ. ನೋಡಿ, ಎಂಟಡಿ ಎಂಟಡಿ ಇದೆ.
ಹಾ
ಹಿಂಗ್ ನೋಡ್ಕೊಳ್ಳಿ, ಹಿಂಗ್ ನೋಡ್ಕೊಳ್ಳಿ ಎಷ್ಟಿದೆ, ಐದಡಿ. ಈ ಹಳ್ಳದಲ್ಲಿ ಯಾರನ್ನ ಬಿದ್ರೆ ಯಾರನ್ನ ಏನಾನ ಏನ ಆಗ್ದಿರ ಇರುತ್ತಾ? ಹಳ್ಳದಲ್ಲಿ ಬಿದ್ರೆ ಆ ಹಳ್ಳದಲ್ಲಿ ಬಿದ್ರೆ ಏನಾನ ಆಗ್ದಿರ ಇರುತ್ತೆ? ನೀವ್ ಹೇಳಿ ಮೇಡಮ್.
ಯಾವ ರೀತಿ ಇದೆ ಸರ್ ಪರಿಸ್ಥಿತಿ?
ಯಾವ್ದು ಮೇಡಮ್ ಬ್ರ್ಯಾಂಡ್ ಬೆಂಗಳೂರು ಇದು ನಮ್ದು, ಸಿಕ್ಕಾಪಟ್ಟೆ ಬ್ರ್ಯಾಂಡ್ ಬೆಂಗಳೂರು ಬೆಂಗಳೂರು.
ಹ್ಮ್
ನೀವು ಏರ್ಪೋರ್ಟ್ ರೋಡ್ ಬೇರೆ, ಒಂದು ಸರಿ ಗಾಡಿಗಳು ಹೆಂಗ್ ಬರ್ತಾ ಇದೆ. ಇಂಥ ರೋಡ್ಗೆ ಯಾವ ಥರ ಮಾಡ್ಬೇಕು ನೀವು ಕಾಮಗಾರಿ?
ಸರ್ ಏನ್ ಆಕ್ಸಿಡೆಂಟ್ಸ್ ಗಳೆಲ್ಲ ಹೆಂಗಿದೆ
ಮೇಡಮ್? ನೋಡಿ, ನಿನ್ನೆ ಪ್ರೆಸೆಂಟು ಇನ್ನ ಗ್ಲಾಸ್ ಎಲ್ಲ ಅಲ್ಲೇ ಬಿದ್ದಿದೆ. ಪ್ರೆಸೆಂಟ್ ಹಳ್ಳ ತಪ್ಸಕ್ ಹೋಗಿದ್ದಾನೆ, ಕಂಬ ಕೊಡ್ತಿದ್ದಾನೆ.
ಸರ್? ಏನ್ ಹಿಂಗ್ ಹೇಳ್ತೀರಾ? ಆಮ್ ಆದ್ಮಿ ಪಾರ್ಟಿ ಅವ್ರು ಹೇಳ್ತಿದ್ದಾರೆ ಮೂರು ವರ್ಷದಲ್ಲಿ ಏಳ್ ಸಾವಿರದ ಮುನ್ನೂರು ಕೋಟಿ ಖರ್ಚಾಗಿದೆ ಅಂತ ಗುಂಡಿ ಮುಚ್ಚಕ್ಕೆ ದುಡ್ಡು ಬೆಂಗಳೂರಿಗೆ.
ಎಲ್ಲಿ? ಬೆಂಗಳೂರಿಗೆ. ಆಮ್ ಆದ್ಮಿ ಪಕ್ಷದವ್ರು ಯಾರನ್ನ ಒಬ್ಬರು ಬಂದಿದ್ದಾರ ನಮ್ಮ ಬಾಗ್ಲೂರಿಗೆ? ಬಂದಿದ್ದಾರ
ಅವರು ಖರ್ಚು ಮಾಡಿದ್ದಾರೆ, ಬಿಬಿಎಂಪಿ ಖರ್ಚು ಮಾಡಿದೆ ಅಂತ ಹೇಳ್ತಾರೆ.
madam? B B M P ಹೇಳ್ತಾ ಇದ್ರಲ್ಲ, B B M P limits ನಮ್ದು ಇನ್ನೂ ಆಗಿಲ್ಲ, ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಇರೋದು. ಪಂಚಾಯತಿಗೆ ಸುಮಾರು ದುಡ್ಡು ಬರ್ತಾ ಇದೆ. ಏನ್ ಮಾಡ್ತಾ ಇದಾರೆ ಪಂಚಾಯತಿಯವರು? ಏನ್ ಮಾಡ್ತಾ ಇದಾರೆ ಪಂಚಾಯತಿಯವರು?
ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕಿಲೋಮೀಟರ್ ಇದೆ ಸರ್ ಉದ್ದ ಇಡೀ ಬೆಂಗಳೂರು ಮತ್ತೆ ಬೆಂಗಳೂರು ಹೊರವಲಯ ನಗರಾಭಿವೃದ್ಧಿ ಹೆಂಗ್ ಡೆವಲಪ್ಮೆಂಟ್ ಮಾಡಕ್ಕಾಗುತ್ತೆ?
ಯಾಕೆ ಮಾಡೋಕ್ಕಾಗಲ್ಲ ಮೇಡಮ್? ಮತ್ತೆ ಇದು ಏರ್ಪೋರ್ಟ್ ಬ್ಯಾಕ್ ಸೈಡ್ ಅಂತ ಹೆಂಗ್ ಓಪನ್ ಮಾಡಿದ್ರು ಹೇಳಿ ನೀವು? ಏರ್ಪೋರ್ಟ್ ರೋಡ್ ಅಂತ ನಮ್ ಕಣ್ಣ ಮಾಡಿದ್ರು, ಬ್ಯಾಕ್ ಸೈಡ್ ಗೋಲ್ಡ್ ರೋಡ್ ಅಂತ ಓಪನ್ ಮಾಡಿದ್ರು. ಕಳಪೆ ಕಾಮಗಾರಿ ಮಾಡಿ ದುಡ್ಡು ಅವರು ದುಡ್ಡಲ್ಲಿ ಇಸ್ಕೊಂಡು ಅರ್ಧಂಬರ್ಧಂ ಕೆಲಸ ಮಾಡಿ ಹೊರಟೋದ್ರು. ಯಾರು ಬೀಳ್ತಾ ಇರೋದು? ಅವ್ರ ಮನೆಯವ್ರು ಏನಾರು ಬೀಳ್ತಾ ಇದ್ದಾರಾ? ಇವಾಗ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ನಾಲ್ಕು ಸತಿ ಎಮ್ ಎಲ್ ಎ, ಒಂದ್ ಸತಿ ಆದ್ರೂ ಬಂದಿದ್ದಾರ ನಮ್ಮ ಬಾಗ್ಲೂರಿಗೆ ಏನಾರ ಕೆಲಸ ಮಾಡೋಕ್ಕೆ?
ದುಡ್ಡು ಬಿಡುಗಡೆ ಆಗಿದೆ ಅಲ್ಲ ಸರ್ ಅಷ್ಟೊಂದು,
ಎಲ್ಲಿ ಆಗಿದೆ ಮೇಡಮ್? ಪಂಚಾಯತಿಯವ್ರು ಏನಾರು ತೋರಿಸ್ತಾ ಇದ್ದಾರಾ ನಮಗೆ?
ಮತ್ತೇನ್ ಹಿಂಗಿದೆ?